Welcome back ಎಲ್ರಿಗೂ. ಇವತ್ತು ನಾನು ತೋರಿಸ್ತಿರೋ ರೆಸಿಪಿ ಚಿಯಾ ಪುಡ್ಡಿಂಗ್. ಸೊ ಇದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಓಟ್ಸ್. ಸೊ ಇದು ಪ್ಲೇನ್ ಓಟ್ಸ್ ಇದೆ ನೋಡಿ, ರೋಲ್ಡ್ ಓಟ್ಸ್ ಅಂತ ಕೇಳಬೇಕು ಅಂಗಡೀಲಿ. ಸೊ ಇದ್ರ ಜೊತೆ ನಾನು chia seeds one or two spoons ತೊಗೊಂಡಿದ್ದೀನಿ, ನೆನೆಸಿಟ್ಟು ಅದನ್ನು. ಸೊ ಇದ್ರ ಜೊತೆ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಸೊ ಈಗ ನಾನು ರಾತ್ರಿ ಇದನ್ನೆಲ್ಲ ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಓಟ್ಸ್ ಇದೆ, ಸೊ ನೆನೆಸಿಟ್ಟಿರೋ ಚಿಯಾ ಸೀಡ್ಸ್ ಹಾಕ್ಕೊಂಡಿದ್ದೀನಿ, ಪೊಮೊಗ್ರಾನೆಟ್ ಹಾಕ್ಕೊಂಡಿದ್ದೀನಿ, ಬಾಳೆಹಣ್ಣು, ಆ್ಯಪಲು, ನಿಮ್ಗೆ ಯಾವ್ದು ಬೇಕೋ ಹಣ್ಣುಗಳು ಹಾಕ್ಕೋಬೇಕು. ಸೊ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ನೈಟಲ್ಲಿ. ಸೊ ಮತ್ತು ನಾನು ಬೆಳಗ್ಗೆ ತೆಗ್ದಿದ್ದೀನಿ ನೋಡಿ, ಇವಾಗ ಒಂದು ಏಯ್ಟ್ ಅವರ್ಸ್ ಆಗಿದೆ. ಸೊ ಸ್ವಲ್ಪ ಗಟ್ಟಿ ಇರೋದ್ರಿಂದ ಒಂಚೂರು ಹಾಲು ಹಾಕೋತಾ ಇದ್ದೀನಿ ನಮ್ಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿಗೆ. ಸೊ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಅದನ್ನು ನೆನ್ ರಾತ್ರಿ ನೆನೆಸಿಟ್ಟಿರೋ ದ್ರಾಕ್ಷಿ, ಅಂಜೂರ, ಒಂಚೂರು ಬಾದಾಮಿ ಮತ್ತು ಒಂದು ಡೇಟ್ಸ್ ತೊಗೊಂಡಿದ್ದೀನಿ ನೋಡಿ, ಖರ್ಜೂರ. ಸೊ ಇದನ್ನೆಲ್ಲ ನಾನು ಹಾಕೋತಾ ಇದ್ದೀನಿ. ಇದ್ರ ಜೊತೆ ನೀವು ಸನ್ಫ್ಲವರ್ ಹಾಕೋಬೋದು, ಬೇರೆ ಬೇರೆ ನಟ್ಸ್ ಹಾಕೋಬೋದು ನೀವು. ಸೊ ಇದು ನಿಮ್ಮ ಚಾಯ್ಸು. ಸೊ ಇಲ್ಲಿ ಇದಕ್ಕೆ ಒಂದು ಸ್ವೀಟ್ ಕೊಡೋಣ ಅಂತ ಒಂಚೂರು ಸೊ ಹನಿ ತೊಗೋಬೋದು ನೀವು, one or one and half spoon. So ಇದು ಆಪ್ಷನಲ್, ನಿಮ್ಗೆ ಹಣ್ಣಿಂದೇ ಸಾಕು ಸ್ವೀಟ್ ಅಂದರೆ, ಅದರದ್ದೇ ಸಿಹಿ ಸಾಕಂದರೆ ನೀವು ಯೂಸ್ ಮಾಡೋದು ಬೇಡ. ಹಿಂದಿನ ದಿನ ಭಾರಿ ಭೋಜನ ಮಾಡಿದರೆ ಈ ಬ್ರೇಕ್ಫಾಸ್ಟ್ ತುಂಬ ಚೆನ್ನಾಗಿರುತ್ತೆ, ವೆರಿ ಲೈಟ್ ಆನ್ ಸ್ಟಮಕ್, ಹೊಟ್ಟೆಗೆ ಲೈಟಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ತುಂಬ ನ್ಯೂಟ್ರಿಷಿಯಸ್ ಇದು. ಸೊ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you.